ಹಲೋ, ಯಾವ ನಮ್ಮ
ಲೈವ್ ಹೆಂಗೆ ಎಲ್ಲೈತು? ಲೈವ್ ಇಟ್ಟೇನೀಗ?
ರೈತರ ಎಂದಿರ್ತಾನೆ ಗಪ್ಪ, ನಾನು ಯಾವ ಹೋಗೋದಿಲ್ಲ.
ವಿಡಿಯೋ.
ಇವತ್ತಿನ ದಿವಸ ಏನ ಕಾಲಮಾನ ಬಂದೈತಪ್ಪ ಅಂದ್ರ, ಹದವಂದ ಒದಗೀತು, ಕದಲೊಂದ ತಟ್ಟೀತು, ಕದಲದ ಸುದ್ದಿ ಕೇಳಣ್ಣ. ರೈತರು ಅನ್ನುವಂಥದ್ದು ಹೆಂಗಾಗಿ ಬಿಟ್ಟೈತಪ್ಪ ಅಂದ್ರೆ, ಸರ್ಕಾರ ಮಂದಿಗೆ ಕಾಲ ಕಸ ಮಾಡೋರ್ ಮಕ್ಕಳವ್ರ. ಯಾರಿಂದ ಬದುಕ್ತಾರೆ ಇವರು? ಏನ್ ತಿಂತಾರ? ಏನು ಸಂಪತ್ತ? ಸಿರಿ ಬರ್ಬೇಕಾದ್ರೆ ರೈತ ಬೇಕು, ಸಂಪತ್ತಾದ್ರೆ ರೈತ ಬೇಕು. ಇವ್ರ ಮಕ್ಕಳು ದೊಡ್ಡವರ ಕೋಟಿಗಟ್ಟಲೆ ಖರ್ಚು ಮಾಡಿ ಲಗ್ನ ಮಾಡ್ಬೇಕಾದ್ರೆ ರೈತನ ಸಂಪತ್ತು ಬೇಕ. ಆದ್ರ ರೈತಗ ಏನ್ ಕೇಳ ಲಕ್ಷಗಟ್ಟಲೆ ಕೇಳಿರೇನ? ಏಟ್ ಕೇಳಿರಪ್ಪ? 500 ರೂಪಾಯಿ ಬೆಂಬಲ ಬೆಲೆ. ಏಟ್ರಿ? ಬರೇ ಇವ್ರು ಸೆರೆದಾಗ ಆಗಿ ಹೋಗತ್ತ. ಇವ್ರು ಏನ್ ಸೆರೆ ತಯಾರು ಮಾಡ್ತಾರಲ್ಲ, ಅದ್ರಾಗ ಹೋಗತ್ತೆ. ಇವ್ರು ಬಹಳ ವಿಚಾರ ಮಾಡಿ ರೈತನ ಇಷ್ಟು ವಿಕೋಪ ಮಾಡಬಾರ್ದ. ರೈತನ ಇಷ್ಟು ವಿಕೋಪ ಯಾಕೆ ಮಾಡಕತ್ತಾರ ತಾವೇ ನೋಡಿಲ್ಲ. ಏನನ್ನ ಸತ್ಯದ ತೀರ್ಮಾನ ಹತ್ತತ್ತಿನಂದಾರ ಚಿತ್ತಿಟ್ಟ ಕೇಳಬೇಕಣ್ಣ. ಯಾಕಂದ್ರೆ ಕಾಲದ ಹಾಡಿದಾರಪ್ಪ ನಾವು, ರೈತ ಅಂದ್ರೆ ಬಂಗಾರ ನಮಗ. ನಮ್ಮ ಮಠಮಾನ್ಯದೊಳಗ ಈಗ ನುಚ್ಚು ತಯಾರಾಗಬೇಕಾದ್ರೆ ರೈತ ಬೆಳೆದು ಬಂದಾಗ ನಾವು ಗೊಂಜಾಳ ನುಚ್ಚು ಮಾಡಿ ಪ್ರಸಾದ ಅಮೃತ ಮಾಡ್ತೀವಿ. ಮತ್ತೆ ಇವ್ರು ಒಬ್ರು ಅರ್ಥ ಮಾಡ್ಕೊಳಕ್ ತಯಾರಿಲ್ಲ, ರೈತರ ಹೃದಯನ ಅರ್ಥ ಮಾಡ್ಕೊಳಕ್ ತಯಾರಿಲ್ಲ. ಅವ್ರು ಯಾವ ರೀತಿ ಅವ್ರ ಇಚ್ಛೆ ಆಯ್ತು, ಯಾರಿಲ್ಲ ತಂದು ಎಲ್ಲರೂ ರಾಜಕೀಯ ಹಾಕಿ ಬಿಡ್ತಾರ, ಯಾರ್ಯಾರ ಮುಂದೆ ಮಾಡ್ಕೋತಾರ. ರೈತನ್ನ ಕೊಂದು ಬಿಡುವ. ಬೆಲೆ ಇಲ್ಲ, ಬೆಲೆ ಇಲ್ಲ, ಬೆಲೆ ಇಲ್ಲ, ಒಟ್ಟ ಬೆಲೆನೇ ಇಲ್ಲ. ತೊಗರಿಗಿಲ್ಲ, ಜ್ವಾಳಕ್ಕಿಲ್ಲ, ಕಡ್ಲಿಗಿಲ್ಲ, ಗೊಂಜಾಳಕ್ಕಿಲ್ಲ, ಕಬ್ಬಿಗಂತೂ ಮೊದಲೇ ಇಲ್ಲ. ಅಂತಂದ್ರ ಅದಕ್ಕಪ್ಪ ಇದು ಈ ಮುಂದಿನ ದಿನಮಾನದೊಳಗ ಇದು ಸ್ವಾಮಾರರಿಗೆ ಬಗೆಹರಿತು, ಚಂದ ಕಾಣಿಸ್ತದೆಲ್ಲ ರೈತ ಮಾಲಕ ಇವ್ರಿಗೆ, ಫ್ಯಾಕ್ಟರಿನವ್ರಿಗೆ. ಇದು ಏನಾರ ಹೆಚ್ಚಕಮ್ಮ ಆತು, ರೈತರು ನೋಡಿದ ಮನಿ, ಅವ್ರವ್ರ ಫ್ಯಾಕ್ಟ್ರಿ ಮಾಲಕರ ಮನಿನ ಸುಡ್ಗಾಡ ಹೋಗ್ಬಿಡ್ತಾವ, ಹಂಗ ಮಾಡ್ತಾರ ಮತ್ತ. ಇದು ಯಾಕಪ್ಪ ಅಂತಂದ್ರೆ ಎಲ್ಲರಿಗೂ ಯಾರು ಯಾಕಂದ್ರೆ ತಟ್ಟು ಹತ್ತಾವ ಮಾತ. ನಾವ್ ಮಾತಾಡಿದ್ರೆ ಮತ್ ತೀರಾ ತಟ್ಟು ಹತ್ತಾವಪ್ಪ. ಸರಳ ರೀತಿಯಿಂದ ರೈತ ಏನ್ ಹೇಳ್ತಾನ ಆ ಬೆಂಬಲ ಬೆಲೆ ಕೊಡ್ರಿ, ಸವಾಸೋಪತ್ಯ ನಿಮಗೆಲ್ಲ ಚಲೋ ಮಾಡಿ ತಿಳ್ಕೊಂಡ ಎರಡು ಮಾತು ಮುಗಿಸ್ತೇನೆ. ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಹಬಲ ಹಾವಿನ ಗಂಡ ಕೊಲ್ಲಾಪುರ ಮಾಯ ಗಂಡ ಸೋನ ಗಂಡ ಗಂಡ ಛಾಡ ಗಂಡ ಬಿರಿಯಾನಿ ಕಟ್ಟಿದಾರೆ ಅಂತ ಸವಾಸ ಸಾವಿರ ವಿಷಯ ನಿಂತ ಹಾಡಲಿ ಮೂರ್ನಾಲ್ಕು ಕೋಟಿ ಬಾಜ್
ದೋಸ್ತ್ ಕರೋ ದಿನ್.
ಸಫಾಯಿ ಬಾಜ್
ದೋಸ್ತ್ ಕರೋ ದಿನ್.
ಸಾಂಬ ಪಾರ್ವತಿ ಶಿವ ಹರ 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 ಮಹಾದೇವ.